ರಾಜ್ಯಸಭೆಯಲ್ಲಿಂದು ರಾಷ್ಟ್ರಪತಿ ಭಾಷಣದ ಮೇಲಿನ ವಂದನಾ ನಿರ್ಣಯದ ಕುರಿತು ಚರ್ಚೆ ಮುಂದುವರಿಯಿತು. ಬೆಳಗ್ಗೆ ಸದನ ಸಮಾವೇಶಗೊಳ್ಳುತ್ತಿದ್ದಂತೆಯೇ ಸಭಾಪತಿ ಜಗದೀಪ್ ಧನಕರ್ ಅವರು ಇತ್ತೀಚೆಗೆ ನಿಧನರಾದ ಗಣ್ಯರಿಗೆ ಸಂತಾಪ ಸೂಚಿಸಿದರು. ನಂತರ ಮೃತರ ಗೌರವಾರ್ಥ ಒಂದು ನಿಮಿಷ ಮೌನ ಆಚರಿಸಲಾಯಿತು.
Hassan Mawinei and Doctor Saulos Klaus Chilima. I request members to rise in their places and observe silence as a mark of respect to the memory of the departed. Of those injured.
ಬಳಿಕ ಸಾವಿರದ ಒಂಬೈನೂರ ಎಂಬತ್ತೈದರ June ಇಪ್ಪತ್ನಾಲ್ಕರಂದು air India ವಿಮಾನವನ್ನು ಗುರಿಯಾಗಿಸಿಕೊಂಡು ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಸಭಾಪತಿಯವರು ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣುತೆ ಏಕೆ ತೋರಬಾರದೆಂದು ಈ ಘಟನೆ ಸಾರಿತು ಎಂದರು.
I request members to rise in their places and observe silence as a mark of respect to the memory of those who lost their lives in these tragic incidents.
ದಾಳಿಯಲ್ಲಿ ಮೃತಪಟ್ಟವರು ಮತ್ತು ಕಳೆದ ಒಂದು ತಿಂಗಳ ಹನ್ನೆರಡರಂದು ಕುವೈತ್ನಲ್ಲಿ ಬೆಂಕಿ ಅವಘಡದಿಂದ ಮೃತಪಟ್ಟವರಿಗೆ ಸಂತಾಪ ಸೂಚಿಸಿ ಒಂದು ನಿಮಿಷ ಮೌನ ಆಚರಿಸಲಾಯಿತು.
As Team India defeated spirited South Africa in the final match, a stupendous performance by our compatriots who remained undefeated throughout the tournament, and this is testament to their dedication and hard work.
T twenty ವಿಶ್ವಕಪ್ ಕ್ರಿಕೆಟ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ Bharat ತಂಡವನ್ನು ಸದನ ಅಭಿನಂದಿಸಿತು. ಚೊಚ್ಚಲ ವಿಶ್ವಕಪ್ ಪ್ರಶಸ್ತಿಯನ್ನು ಗೆಲ್ಲುವಲ್ಲಿ ವಿಫಲವಾದ ದಕ್ಷಿಣ ಆಫ್ರಿಕಾ ತಂಡದ ಸಾಧನೆಯನ್ನು ಪ್ರಶಂಸಿಸಿದ ಸಭಾಪತಿಯವರು Bharat ತಂಡದ ಗೆಲುವಿಗೆ ಕಾರಣಕರ್ತರಾದ ಆಟಗಾರರು, ತರಬೇತುದಾರರು, BCCI ಸೇರಿದಂತೆ ಸಂಬಂಧಿಸಿದ ಎಲ್ಲರೂ ಅಭಿನಂದನಾರ್ಹರು ಎಂದರು.
It is celebration of teamwork, resilience, and relentless pursuit of excellence. Honorable members, as we rejoice this momentous glory, let us also remember that such historical accomplishments inspire every citizen of our nation to dream big, work hard, and achieve eminence.
चुनौतियों से कैसे
ಆನಂತರ ರಾಷ್ಟ್ರಪತಿ ಭಾಷಣದ ಮೇಲಿನ ವಂದನಾ ನಿರ್ಣಯ ಕುರಿತ ಚರ್ಚೆಯಲ್ಲಿ ಮಾತನಾಡಿದ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ರಾಷ್ಟ್ರಪತಿಯವರು ಸಂಸತ್ತಿನ ಅತಿ ಪ್ರಮುಖ ಭಾಗವಾಗಿರುವುದರಿಂದ ಅವರನ್ನು ನಾವು ಗೌರವಿಸುತ್ತೇವೆ. ಈ ವರ್ಷ ರಾಷ್ಟ್ರಪತಿಯವರ ಮೊದಲ ಭಾಷಣ ಜನವರಿಯಲ್ಲಿ, ಎರಡನೇ ಭಾಷಣ ಜೂನ್ನಲ್ಲಿ ಮಾಡಲಾಗಿತ್ತು. ಭಾಷಣಗಳಲ್ಲಿ ದಲಿತರು, ದುರ್ಬಲ ವರ್ಗದವರು, ಹಿಂದುಳಿದ ವರ್ಗಗಳ ಕಲ್ಯಾಣದ ಬಗ್ಗೆ ಪ್ರಸ್ತಾಪವಿಲ್ಲ. ರಾಷ್ಟ್ರಪತಿ ಭಾಷಣದಲ್ಲಿ ದೂರದೃಷ್ಟಿ ಇಲ್ಲವೇ ದಿಕ್ಕು ಕಾಣಿಸುತ್ತಿಲ್ಲ. ಕಳೆದ ಬಾರಿಯಂತೆ ಈ ಭಾಷಣದಲ್ಲೂ ಸರ್ಕಾರವನ್ನು ಪ್ರಶಂಸಿಸುವ ಪದಗಳೇ ತುಂಬಿವೆ ಎಂದರು.
और दूसरा उसी की कॉपी जैसा है वैसा ही है, न दिशा है न कोई विजन है। हमें भरोसा था कि राष्ट्रपति जी संविधान और लोकतंत्र की चुनौतियों पर कुछ बातें जरूर रखेंगे, सबसे कमजोर तबकों के लिए कुछ ठोस संदेश देंगे, लेकिन हमें घोर निराशा हुई कि इसमें गरीबों के लिए, दलितों के लिए, पिछड़ों के लिए, अल्पसंख्यक के लिए कुछ भी नहीं है।
पिछली बार की तरह ये केवल तारीफ का फूल बांधने वाला अभिभाषण है।